ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ನಾನು ತೋರಿಸ್ತಾ ಇರೋವಂಥ ಜಾಗ ಜಯನಗರದಲ್ಲಿ ಥರ್ಡ್ ಬ್ಲಾಕಲ್ಲಿ ಬರುತ್ತೆ, madapalli ಅಂತ ಅಂದ್ಬಿಟ್ಟು. ಇವಾಗ 6 ಮಂತ್ಸ್ ಆಗಿದೆ ಓಪನ್ ಆಗಿ, ಆದರೆ ತುಂಬ ಫೇಮಸ್ ಆಗಿಬಿಟ್ಟಿದೆ. iyangar ಊಟಕ್ಕೆ, ಟ್ರೆಡಿಷನಲ್ಲು ಊಟಕ್ಕೆ, iyangar ಊಟಕ್ಕೆ, ಬಾಳೆ ಎಲೆ ಊಟಕ್ಕೆ ತುಂಬ ಪ್ರಸಿದ್ಧಿ ಆಗಿಬಿಟ್ಟಿದೆ. ತುಂಬ ಕ್ರೌಡ್ ಇರುತ್ತೆ. ನೋ ಆನಿಯನ್ ನೋ ಗಾರ್ಲಿಕ್ ಬೇಸಲ್ಲಿ ಮಾಡುವಂಥ ಒಂದು food ಐಟಮ್ಸು. ನಮಗೆಲ್ಲ ಗೊತ್ತಿರೋಂಗೆ iyangar food ಅಂತಂದರೆ ರಿಚ್ ಆಗಿರುತ್ತೆ, ಟ್ರೆಡಿಷನಲ್ ಆಗಿರುತ್ತೆ, ಮತ್ತು ಪ್ಯೂರ್ ವೆಜಿಟೇರಿಯನ್ನು, ಫ್ಲೇವರ್ಫುಲ್ಲು, ನೋ ಗಾರ್ಲಿಕ್ಕು, ನೋ ಆನಿಯನ್ನು. ಇನ್ನು ಒಳಗಡೆಗೆ ಎಂಟ್ರಿ ಆಗ್ತಿದ್ದಂಗೆ madapalli ಅಂತ ಏನು ಕರೀತಾರೆ ಅಂತಂದರೆ ಅವ್ರ ಲ್ಯಾಂಗ್ವೇಜಲ್ಲಿ, iyangar ಲ್ಯಾಂಗ್ವೇಜಲ್ಲಿ ದೇವಸ್ಥಾನದ ಪ್ರಸಾದ ಅಂತ ತಮಿಳಲ್ಲಿ ಕರೆಯುವಂಥದ್ದಂತೆ. ಅದನ್ನೆಲ್ಲ ತಿಳ್ಕೊಳ್ಳೋದು ಮತ್ತು ಸ್ವಲ್ಪ ಆ ಥೀಮ್ ಬಗ್ಗೆ ಎಲ್ಲ ನಮಗೆ ಅರಿವು ಮೂಡಿಸುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಎಲ್ಲ ಟ್ರೆಡಿಷನಲ್ ವೇಲೇ ಇದೆ. ನಾನು ಅಡ್ರೆಸ್ಸು, ಫೋನ್ ನಂಬರ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ. ಈಸಿ, ಗೂಗಲ್ ಮ್ಯಾಪಲ್ಲಿ madapalli ಅಂತ ನಾವು ಸರ್ಚ್ ಮಾಡಿಬಿಟ್ರೆ ಸಿಕ್ಬಿಡುತ್ತೆ, ಆರಾಮಾಗಿ ಹೋಗ್ಬೋದು. ಮೇನ್ ರೋಡಿಂದ ಸ್ವಲ್ಪ ಒಳಗಡೆ ಆದಂಗಿದೆ, ರೆಸಿಡೆನ್ಷಿಯಲ್ ಏರಿಯಾ. ಇವರು 3 ಅಂತಸ್ತದ ಮನೇನ ಅವ್ರದ್ದು ಒಂದು ಟ್ರೆಡಿಷನಲ್ iyangar ಊಟನ ಸರ್ವ್ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಸ್ಟಾರ್ಟ್ ಮಾಡಿರೋವಂಥದ್ದಂತಿದು. ನೋಡಿ, ಇವು ಎಂಟ್ರಿ ಆಗ್ತಿದ್ದಂಗೆ ಬೋರ್ಡಲ್ಲಿ ಅವತ್ತೊಂದು ಮೆನ್ಯೂನ ಹಾಕಿರ್ತಾರೆ. ದಿನ ದಿನ ಮೆನ್ಯೂ ಚೇಂಜ್ ಆಗ್ತಾ ಇರುತ್ತಂತೆ. ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಸೀಟಿನ ವ್ಯವಸ್ಥೆ ಸ್ವಲ್ಪ ಕಡಿಮೆ ಇದ್ದರೆ ಸೆಕೆಂಡ್ ಫ್ಲೋರಲ್ಲಿ ತುಂಬ ಸ್ಪೇಷಿಯಸ್ ಆಗಿ ಚೆನ್ನಾಗಿದೆ. ಇನ್ನು ಹಳೆ ಕಾಲದಲ್ಲಿ ಅವ್ರ ಮನೆಗಳಲ್ಲಿ ಬಳಸ್ತಿದ್ದಂಥ ಪಾತ್ರೆಗಳನ್ನ ಹಾಗೆ ಇಟ್ಕೊಂಡು ಡಿಸ್ಪ್ಲೇಲಿ ಇಟ್ಟಿದ್ದಾರೆ. ಈಗಲೂ ನಮ್ಮ ಅಜ್ಜಿಗಳ ಮನೆಗೆ ಹೋದರೆ ಅಥವಾ ಒಂದು ನಮ್ಮ ಹೇಳಿದ್ನಲ್ಲ ಅಜ್ಜಿ ಮುತ್ತಜ್ಜಿ ಇವ್ರುಗಳ ಮನೆಗಳಲ್ಲಿ ಈ ಥರ ಪಾತ್ರೆಗಳನ್ನ ನೋಡೋಕೆ ಸಿಗ್ತಿದೆ. ಈಗ ಪುನಃ ಟ್ರೆಂಡಿಂಗ್ ಆಗ್ತಾ ಇದೆ. ಯಂಗ್ಸ್ಟರ್ಸು ಕೂಡ ತುಂಬ ಪ್ರಿಫರ್ ಮಾಡ್ತಾರೆ ಆ ಥರದ ಪಾತ್ರೆಗಳನ್ನ. ಈಗೆಲ್ಲ ವಾಪಸ್ ಬರ್ತಾ ಇದೆ ಹಳೇದೆಲ್ಲ. ಹಾಗೆ ಈಗ ಹೊಸತನದ ಜೊತೆಗೆ ಹಳೆತನನ ಬಿಡಬಾರ್ದು ಅಂತ ಒಂದಷ್ಟು ಇಂಟೆನ್ಷನ್ನ ಇಟ್ಕೊಂಡು ಒಂದಷ್ಟು ಕಡೆ ಈ ಥರ ಬಾಳೆ ಎಲೆಯಲ್ಲಿ ನಮ್ಮ ಒಂದು ಸಂಸ್ಕೃತಿನ ಬಿಂಬಿಸುವಂಥ ಆಹಾರ ಪದ್ಧತಿನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದಾರೆ. ತುಂಬ ಖುಷಿ ಕೊಡುವಂಥ ವಿಚಾರ ಇದು. ಇನ್ನು ನೋಡ್ತಾ ಇದ್ದೀರಲ್ಲ, ವೆರೈಟಿ ವೆರೈಟಿ ಅಡುಗೆಗಳು ಕಣ್ಣಿಗೆ ಕಲರ್ಫುಲ್ಲಾಗಿ ಹೆಂಗೆ ಕಾಣಿಸ್ತಾ ಇದೆ ಅಲ್ವಾ? ಯಾವತ್ತೂ ಅಷ್ಟೇ ಕಣ್ಣಿಗೆ ಫಸ್ಟ್ ಚೆನ್ನಾಗಿ ಕಾಣಿಸಿದ್ರೆ ತಿಂದಾಗ ನಾಲ್ಗೆಗೆ ಹಿತ ಅನ್ನಿಸ್ಬೇಕಂತೆ, ಆಮೇಲೆ ನಾವು ತಿಂದಿದ್ದು ಮನಸ್ಸಿಗೆ ಖುಷಿ ಕೊಡುತ್ತಂತೆ. ಅದಕ್ಕೆ ಫಸ್ಟು ನೋಡೋಕ್ಕೆ ಕಣ್ಣಿಗೆ ಖುಷಿ ಕೊಡಬೇಕು ಅನ್ನೋ ಥರ ಇಲ್ಲಿ ಕಲರ್ಫುಲ್ ಅಡುಗೆಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಮಧ್ಯಾಹ್ನ 12 ಗಂಟೆಯಿಂದ ರಾತ್ರಿ ಸಂಜೆ 3:30 ತನಕ ಇರುತ್ತೆ. ಆಮೇಲೆ ಸಂಜೆ 4:30ಯಿಂದ 7:30 ತನಕ ಸ್ನ್ಯಾಕ್ಸು, ಕಾಫಿ, ಟೀ ಇರುತ್ತಂತೆ. ರಾತ್ರಿ ಊಟ ಇಲ್ಲ. ಇನ್ನು ಮಂಗಳವಾರ ರಜೆ ಇತ್ತು, ಈಗ ಅದನ್ನು ತೆಗ್ದಾಕ್ಬಿಟ್ಟು ಮಂಗಳವಾರನೂ ಕೂಡ ಇದೆ ಈಗ ಊಟ ಅಂತ ಹೇಳಿದ್ರು. ಅಂದರೆ ವಾರದ ಎಲ್ಲ ದಿನಗಳಲ್ಲೂ ಊಟ ಸಿಕ್ಕುತ್ತೆ ಮಧ್ಯಾಹ್ನದೊತ್ತು. ಮೆನ್ಯೂ ನೋಡಿ, ಅವತ್ತೊಂದು ಅವತ್ತೊಂದು ಇದು ಮೆನ್ಯೂ ಚೇಂಜ್ ಆಗ್ತಾ ಇರುತ್ತೆ. ಆಮೇಲೆ ಇದು ನಾನು ಹೋಗಿದ್ದ ದಿವಸ ನಿಂಬೆಹಣ್ಣು ಜ್ಯೂಸು ಫಸ್ಟ್ ಕೊಟ್ಟಿದ್ದು.
ಬೇರೆ ಬೇರೆ ದಿನ ಒಂದೊಂದು ಥರ ಚೇಂಜ್ ಆಗುತ್ತಂತೆ ಜ್ಯೂಸು ಕೂಡ. ಇನ್ನು ಅವ್ರ ಟ್ರೆಡಿಷನ್ ಬಗ್ಗೆ ನಮಗೆ ತಿಳಿಸುವಂಥ ಒಂದಷ್ಟು ಅರಿವು ಮೂಡಿಸೋವಂಥ ಒಂದಷ್ಟು ಪೇಂಟಿಂಗ್ಸು, ಪಿಕ್ಚರ್ಸ್ ಎಲ್ಲ ನೋಡೋಕ್ಕೆ ಸಿಕ್ಕತ್ತೆ. ಆಮೇಲೆ 30ರಿಂದ 50 ಜನಕ್ಕೆ ಅವರು ಕೇಟರಿಂಗ್ನ ಸರ್ವಿಸ್ನ ಆ್ಯಕ್ಸೆಪ್ಟ್ ಮಾಡ್ಕೊಂಡು ಸರ್ವ್ ಮಾಡ್ತಾರಂತೆ. ಮತ್ತು ಪಾರ್ಟಿ ಹಾಲ್ ಕೂಡ ಇದೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ನಂಬರೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇನ್ನು ನೋಡ್ತಾ ಇದ್ದೀರಲ್ಲ, ಮನೆನ ಅವ್ರು ಹಂಗೆ ಉಳಿಸ್ಕೊಂಡು 3 ಫ್ಲೋರ್ನೂ ಮಾಡಿರೋವಂಥದ್ದು. ಒಂದು ಫ್ಲೋರಲ್ಲಿ ಫಸ್ಟ್ ಗ್ರೌಂಡ್ ಫ್ಲೋರು ಮತ್ತು ಥರ್ಡ್ ಫ್ಲೋರಲ್ಲಿ ಊಟದ ವ್ಯವಸ್ಥೆ ಮಾಡಿದರೆ, ಮಿಡಲ್ ಫ್ಲೋರಲ್ಲಿ ಅಲ್ಲೇ ಸಾಂಬಾರು ಪುಡಿನ ಹುರ್ಕೊಳ್ಳೋದು ಫ್ರೆಶ್ ಆಗಿ ದಿನನಿತ್ಯ ಈ ಥರ ಮಾಡ್ಕೊಳ್ಳೋಕ್ಕೆ ಉಪಯೋಗಿಸ್ಕೊತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಊಟ. ಈಗ ಈ ಊಟ ನೋಡ್ತಾ ಇದ್ದೀರಲ್ಲ, ಆ್ಯಂಬಿಯನ್ಸ್ ಕೂಡ ಅಷ್ಟೇ. ಚೇರ್ ಮೇಲೆ ಕೂತ್ಕೊಂಡು ಊಟ ಮಾಡೋ ವ್ಯವಸ್ಥೆ ಒಂದು ಕಡೆ ಇದ್ದರೆ, ಕೆಳಗಡೆನೂ ಕೂತ್ಕೊಂಡು ಊಟ ಮಾಡ್ಬೋದು. ಚಪ್ಪಲಿ ಬಿಟ್ಬಿಟ್ಟು ನೋಡಿ ಈ ಥರ ಕೆಳಗಡೆನೂ ಕೂತ್ಕೊಂಡು ಆರಾಮಾಗಿ ಫ್ಯಾಮಿಲಿ ಜೊತೆ ಮಾತಾಡಿಕೊಂಡು ಊಟ ಮಾಡ್ಬೋದು. ಆ ಥರ ಒಂದು ಅನುಕೂಲತೆಯನ್ನು ಕೂಡ ಇವರು ಮಾಡಿದ್ದಾರೆ. ಇನ್ನು ಆ್ಯಸ್ it is ಡೋರ್ಗಳು, ವಿಂಡೋಗಳು ಎಲ್ಲ ಹಳೆ ಕಾಲದಲ್ಲಿ ಹೆಂಗಿತ್ತು ಅವ್ರ ಮನೆ ಹಂಗೆ ಉಳಿಸ್ಕೊಂಡಿದ್ದಾರೆ. ಅಲ್ಲಲ್ಲಿ ನಾನು ಹೇಳಿದ್ನಲ್ಲ, ದೇವಸ್ಥಾನಗಳಲ್ಲಿ ಯಾವ ರೀತಿ ಅಡುಗೆ ಮಾಡ್ತಿದ್ರು, ಅವ್ರದ್ದೊಂದು ಶೈಲಿ ಹೆಂಗಿರುತ್ತೆ, ಜೀವನ ಶೈಲಿ, ಅದನ್ನೆಲ್ಲ ಪೇಂಟಿಂಗ್ ಮುಖಾಂತರ ನೋಡ್ಬೋದು. ಇನ್ನು ಇದು ನೋಡ್ತಾ ಇದ್ದೀರಲ್ಲ, ನೀವು ನೋಡಿರ್ಬೋದು, ಗಮನಿಸಿರ್ಬೋದು, ಆಂಡಾಳ್ ಅಂತ ಅಂದ್ಬಿಟ್ಟು ಅವ್ರದ್ದು ಪೇಂಟಿಂಗ್ಸ್ಗಳಲ್ಲಿ ನೋಡಿದರೆ ಆ ಕೈಯಲ್ಲಿ ಒಂದು ಹಿಂಗೆ ಒಂದು ಬೆರಳಲ್ಲಿ ಈ ಥರ ಹಿಂಗೆ ಗಿಣಿನ ಇಟ್ಕೊಂಡಿರ್ತಾರೆ. ಅದನ್ನು ಒಂದು ಇದು ಥೀಮಾಗಿ ಇಟ್ಕೊಂಡು ಬಾಗಿಲಲ್ಲಿ ಅದು ಆ ಪೇಂಟಿಂಗ್ನ ಮಾಡಿದ್ದಾರೆ. ಅದು ಕೂಡ ತುಂಬ ಖುಷಿ ಅಂತ ಅನ್ನಿಸ್ತು. ಈ ಲೇಡಿ ಇದ್ದಾರಲ್ಲ, ಇವರು ಎಲ್ಲರನ್ನೂ ಪ್ರೀತಿಯಿಂದ, ಇವಾಗ ನಾವು ಮದುವೆ ಮನೆಗಳಿಗೆ, ಫಂಕ್ಷನ್ಗಳಿಗೆ ಹೋದಾಗ ನಮ್ಮನ್ನು ಕರೆದಿರ್ತಾರಲ್ಲ, ಅವ್ರು ಪ್ರೀತಿಯಿಂದ ಮಾತಾಡಿಸ್ದೆ ಹೋದರೆ ನಮಗೆ ಬೇಜಾರಾಗುತ್ತೆ. ಅವ್ರು ಬಂದು ಪ್ರೀತಿಯಿಂದ ಮಾತಾಡಿಸಿ ನಮ್ಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೋ ನಮ್ಗೆ ಅಷ್ಟು ಖುಷಿ ಆಗುತ್ತೆ. ನಾವು ಹೋಗಿದ್ದಕ್ಕೂ ಸಾರ್ಥಕ ಅನ್ನಿಸ್ತು ಅನಿಸುತ್ತೆ ಅಲ್ವಾ? ಹಾಗೆ ಇಲ್ಲೂ ಅಷ್ಟೇ, ಅವರು ಲೇಡಿ ಬಂದು ಬನ್ನಿ ಕೂತ್ಕೊಳ್ಳಿ, ಆರಾಮಾಗಿ ಊಟ ಮಾಡಿ, ನಿಧಾನವಾಗಿ ಊಟ ಮಾಡಿ ಅಂತ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತಾರೆ. ಇನ್ನು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ವಿಂಡೋ ಮೇಲೆಲ್ಲ ಒಂಥರ ಕ್ರಿಯೇಟಿವ್ ಆಗಿ ಈ ಹಳೆ ಕಾಲದ ಪದ್ಧತಿಗಳನ್ನೆಲ್ಲ ಬಿಂಬಿಸುವಂಥ ಒಂದಷ್ಟು ಪೇಂಟಿಂಗ್ಸ್ ಇವೆ. ಇನ್ನು ದಸರಾಗಳಲ್ಲಿ ಗೊಂಬೆಗಳನ್ನ ಕೂರಿಸ್ತೀವಲ್ವ ನವರಾತ್ರಿ ಟೈಮಲ್ಲಿ, ಅದೆಲ್ಲ ಅಲ್ಲಲ್ಲೇ ಗೊಂಬೆಗಳನ್ನೆಲ್ಲ ಜೋಡಿಸಿದ್ದಾರೆ. ತುಂಬ ಚೆನ್ನಾಗಿದೆ ಆ್ಯಂಬಿಯನ್ಸು, ಅಟ್ಮಾಸ್ಫಿಯರು ಎಲ್ಲ. ಊಟನೂ ಅಷ್ಟೇ, ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದ ಊಟ ಆದ್ರೂ ತುಂಬ ರುಚಿಯಾಗಿ, ಖಾರ ಇಲ್ಲ, ಸಾತ್ವಿಕವಾದಂಥ ಒಂದು ಆಹಾರನ ಊಟ ಮಾಡಿದ್ವಿ ಅನ್ನೋ ಒಂದು ಸಂತೃಪ್ತ ಮನೋಭಾವನೆಯೂ ಖಂಡಿತ ಬರುತ್ತೆ. ಈ ಥರ ಹಸಿರು ಬಾಳೆ ಎಲೆ ಮೇಲೆ ಈ ಥರ ಕಲರ್ಫುಲ್ ಕಲರ್ಫುಲ್ಲು ಎಲ್ದಿ ಡಿಶಸ್ನ ನೋಡ್ತಾ ಇದ್ರೇ ನಮಗೆ ತಿನ್ನಬೇಕು ಅಂತ ಆಸೆ ಆಗುತ್ತೆ ಅಲ್ವಾ? ಪೂರಿನೂ ಅಷ್ಟೇ, ಬಜ್ಜಿನೂ ಅಷ್ಟೇ, ಎಲ್ಲೂ ಎಣ್ಣೆ ನೋಡಿ ಆಯ್ಲಿ ಅಂಶ ಕಾಣಿಸಲ್ಲ. ಅಷ್ಟು ಒಳ್ಳೆ ಆ ಎಣ್ಣೆಗಳನ್ನ ಉಪಯೋಗಿಸಿ ಇವ್ರು ಅಡುಗೆಗಳನ್ನ ತಯಾರು ಮಾಡೋವಂಥದ್ದು.
ಇನ್ನು ಇದಕ್ಕೊಂದು ವೆಜಿಟೇಬಲ್ ಪಲ್ಯ, ಪೂರಿಗೆ ಮೆಣಸಿನ್ಕಾಯಿ ಬಜ್ಜಿ, ಬೀಟ್ರೂಟ್ ಪಲ್ಯ, ಸೊಪ್ಪಿನ ಪಲ್ಯ, ಎರಡು ಥರ ಕೋಸಂಬರಿ, ಹೆಸರುಬೇಳೆ ಪಾಯಸ, ಮತ್ತು ಒಂದಷ್ಟು ಸಾಲಡ್ಸು, ಅಂದರೆ ಫ್ರೂಟ್ಸು, ಪೈನಾಪಲ್ಲು ಮತ್ತು ಪಪ್ಪಾಯ, ಆಪಲ್ಲು ಇದೆಲ್ಲ ಕಟ್ ಮಾಡಿ ಅದು ಒಂದು ಎಲೆ ತುದಿಲಿ ಇಟ್ಟಿರ್ತಾರೆ. ತುಪ್ಪ ಸರ್ವ್ ಮಾಡ್ತಾರೆ. ಇನ್ನು iyangar ಸ್ಪೆಷಲ್ ಅಂತಂದರೆ ಪುಳಿಯೋಗರೆ ಅಲ್ವಾ, ಅವ್ರು ಫೇಮಸ್ ಜಾಸ್ತಿ ಪುಳಿಯೋಗರೆ, ಮಜ್ಜಿಗೆ ಹುಳಿ ಮತ್ತು ಪೈನಾಪಲ್ ಗೊಜ್ಜು ಇದು ಫೇಮಸ್ಸು. ಅವರೆಲ್ಲ ಫಂಕ್ಷನಲ್ಲೂ ಇದ್ದೇ ಇರುತ್ತೆ. ಆ ಥರ ಇಲ್ಲಿ ಮೆನ್ಯೂ ದಿನ ದಿನ ಚೇಂಜ್ ಆದಾಗ ಅದು ಒಂದೊಂದು ಇನ್ಕ್ಲೂಡ್ ಆಗ್ತಾ ಹೋಗುತ್ತಂತೆ. ನಾನು ಹೋಗಿದ್ದಾಗ ಪುಳಿಯೋಗರೆ ಮತ್ತು ಸಿಹಿ ಪೊಂಗಲ್ಲು ಇತ್ತು, ಹೆಸರುಬೇಳೆ ಪಾಯಸ ಇತ್ತು, ಹಪ್ಳ, ಉಪ್ಪಿನಕಾಯಿ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿರುತ್ತೆ ರೀ. ಆ ಪೂರಿ ಸಾಗು ಫಸ್ಟ್ ಬೈಟ್ ಇಟ್ಕೋತಿದ್ದಂಗೆ ನಮಗೆ ನಿಜವಾಗ್ಲೂ ತುಂಬ ಒಂಥರ ಓ ಒಳ್ಳೆ ಊಟನೇ ಮಾಡ್ತಾಯಿದ್ದೀವಪ್ಪ ನಾವು ಅನ್ನೋ ಫೀಲಿಂಗ್ ಫಸ್ಟ್ ಬೈಟಲ್ಲೇ ಬಂದ್ಬಿಡುತ್ತೆ. ನನಗಂತೂ ಅದೇ ಥರ ಅನ್ನಿಸ್ತು. ಇನ್ನು ಆವಾಗಲೇ ಹೇಳ್ದಂಗೆ ಆ್ಯಂಬಿಯನ್ಸು ಕೂಡ ತುಂಬ ತುಂಬ ಚೆನ್ನಾಗಿದೆ. ಬಡಿಸೋರು ಅಷ್ಟೇ ತುಂಬ ಪ್ರೀತಿಯಿಂದ ಬಡಿಸ್ತಾರೆ. ನಾನು ಪ್ರೀವಿಯಸ್ ಒಂದು ವೀಡಿಯೋದಲ್ಲಿ ಈ ಸಾಯಿ ಸೊಗಡು ಅನ್ನೋ ಒಂದು ರಾಜಾಜಿನಗರದಲ್ಲಿರುವಂಥ ಒಂದು ಹೋಟ್ಲವರು ಇವಾಗ ಭೋಗಿ ಊಟ ಅಂತ ಇಂಟ್ರಡ್ಯೂಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಅದು. ಬಾಳೆ ಎಲೆ ಮೇಲೆ ನಮ್ಮ ಉತ್ತರ karnataka ದ ರೊಟ್ಟಿ ಊಟನ ಸರ್ವ್ ಮಾಡ್ತಾರೆ ರೀ, ಭೋಗಿ ಊಟ ಅಂತನ್ಬಿಟ್ಟು. ಅದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೂ ನೋಡಿಲ್ಲ ಅಂದರೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಿ. ನಾನು ಅಡ್ರೆಸ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದ್ರದ್ದು ಕೊಟ್ಟಿದ್ದೀನಿ. ಮಿಸ್ ಮಾಡದೆ ಅದು ಸಂಕ್ರಾಂತಿ ಮುಗಿಯೋಷ್ಟೊತ್ತಿಗೆ ಹೋಗಿ ಒಂದ್ಸರಿ ಟೇಸ್ಟ್ ಮಾಡ್ಕೊಂಡು ಬನ್ನಿ. ಹಂಗೆ ಇಲ್ಲೂ ಅಷ್ಟೇ, ನೀವು ಅಥೆಂಟಿಕ್ ಟ್ರೆಡಿಷನಲ್ iyangar ಊಟ ಮಾಡಬೇಕು ಅಂತಂದರೆ ಮಿಸ್ ಮಾಡದೆ ಜಯನಗರಕ್ಕೆ ಬಂದು madapalli ಲಿ ಊಟ ಮಾಡೇ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕೆ ಅಂದರೆ ಅಷ್ಟು ಟೇಸ್ಟಿಯಾಗಿದೆ, ಅಷ್ಟು ಸಾತ್ವಿಕವಾದಂಥ ಒಂದು ಆಹಾರ ಪದ್ಧತಿನ ಪಾಲಿಸ್ಕೊಂಬಂದಿರ್ತಾರಲ್ವ ಅವರು, ಅದು ನಮಗೂ ಊಟ ಮಾಡೋಕ್ಕೆ ಸಿಕ್ಕತ್ತೆ, ಯಾವುದೇ ಜಾತಿ ಭೇದ ಭಾವ ಇಲ್ಲದೆ. ಅದೊಂದು ಸಂತೋಷ ಪಡುವಂಥ ವಿಚಾರ. ನೋಡಿ, ಇನ್ನು ಅನ್ನದ ಮೇಲೆ ಯಥೇಚ್ಛವಾಗಿ ತುಪ್ಪ ಹಾಕ್ತಾರೆ, ತೋವೆ ಬಡಿಸ್ತಾರೆ ಫಸ್ಟು. ಅದಾದಮೇಲೆ ಅಂದು ಸಾಂಬಾರು ಹುಳಿ ಇರುತ್ತೆ, ದಿನ ವೆರೈಟಿ ವೆರೈಟಿ ಹುಳಿ ಇರುತ್ತಂತೆ. ಅದಾದಮೇಲೆ ರಸಮ್ಮು, ಪೆಪ್ಪರು, ಬೇಳೆ ಮತ್ತು ಟೊಮೊಟೊ ಎಲ್ಲ ಹಾಕಿದ್ದಂಥ ಒಂದು ರಸಮ್ಮು, ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಮಜ್ಜಿಗೆ ಒಂದು ಲೋಟ ಕೊಡ್ತಾರೆ. ಅದಾದಮೇಲೆ ಮೊಸರನ್ನ, ಆಮೇಲೆ ಸಾರು ಅಷ್ಟೇ ನೋಡ್ತಾ ಇದ್ದೀರಲ್ಲ, ಒಂದು ಹದವಾಗಿ ಎಲೆ ಮೇಲೆ ಕ್ಲೀನಾಗಿ ಕೂತ್ಕೊಳ್ಳೋ ಥರ ಅಡುಗೆಗಳಿತ್ತು. ಯಾವುದೂ ಅಷ್ಟೇ ಸಾರು ರಸಮ್ಮು ಎಲ್ಲ ತಡೆಯಪ್ಪ ಎಲೆಯಿಂದ ಹರಿದೋಗುತ್ತೆ, ಚೆಲ್ಕೊಂಡು ಹೊಟ್ಟೋಗುತ್ತೆ ಅನ್ನೋದು ಏನೂ ಇಲ್ಲ. ಒಂದು ಕನ್ಸಿಸ್ಟೆನ್ಸಿ ಆಗಿರ್ಬೋದು, ಹದ ಆಗಿರ್ಬೋದು, ರುಚಿ ಆಗಿರ್ಬೋದು, ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಅನ್ನಿಸ್ತು ನನಗೆ. ಅದಾದಮೇಲೆ ಈಗ ಹೆಂಗೆ ಅಂತಂದರೆ ಮಾಡ್ರನ್ ಯುಗ, ಈಗ modern food, fast food, pizza, burger ಪ್ರತಿ ಒಂದು ಗಲ್ಲಿಲೂ ಎಷ್ಟು ಬೇಕಷ್ಟು ಸಿಕ್ಬಿಡುತ್ತೆ. ಆದರೆ ಈ ಥರ ಇತ್ತೀಚಿನ ದಿನಗಳಲ್ಲಿ ಇದು ಟ್ರೆಂಡು ತುಂಬ ಜೋರಾಗಿ ನಡೀತಿದೆ. ಬಾಳೆ ಎಲೆ ಊಟ ನಮ್ಮ ಒಂದು ಸಂಸ್ಕೃತಿನ ಬಿಡದೆ, ನಮ್ಮ ಒಂದು ಸಂಸ್ಕೃತಿಲಿ ಹಳೇ ಕಾಲದಲ್ಲಿ, ಹಿಂದಿನ ದಿನಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ ಮನೆಗಳಲ್ಲಿ ಯಾವ ರೀತಿ ಅಡುಗೆಗಳನ್ನ ಮಾಡ್ತಿದ್ವಿ ಅನ್ನೋದನ್ನು ಪರಿಚಯಿಸುವಂಥ ಒಂದಷ್ಟು ಕೆಲಸಗಳನ್ನ ಮಾಡ್ತಾಯಿದ್ದಾರೆ ಒಂದಷ್ಟು ಜನ. ನಿಜವಾಗ್ಲೂ ಅದನ್ನೆಲ್ಲ ನಾವು ಅಪ್ರಿಷಿಯೇಟ್ ಮಾಡಬೇಕು. ಇದರಿಂದ ತುಂಬಾ ಶ್ರಮ ಇರುತ್ತೆ. ನಾವು ನೋಡ್ಬೋದಷ್ಟೇ, ನಾವು ಹೋಗಿ ಊಟ ಮಾಡ್ಕೊಂಡು ಬಂದ್ಬಿಡ್ಬೋದು, ಆದರೆ ಇದರಿಂದ ತುಂಬಾ ಶ್ರಮ ಇರುತ್ತೆ. ಅದಕ್ಕೆ ನಾವು ಇಂಥದ್ದನ್ನೆಲ್ಲ ಜಾಸ್ತಿ ಎನ್ಕರೇಜ್ ಮಾಡಿ, ನಾವು ಇಂಥದಕ್ಕೆಲ್ಲ ಜಾಸ್ತಿ ಒಲವು ತೋರಿಸಿದ್ರೆ ನಮ್ಮ ಮಕ್ಳಿಗೂ ಕೂಡ, ಇನ್ನು ಮುಂದಿನ ಜನ್ರೇಷನ್ಗೂ ಕೂಡ ಇದನ್ನೆಲ್ಲ ಅವ್ರಿಗೂ ನೋಡೋಕ್ಕೆ ಸಿಕ್ಕತ್ತೆ, ತಿನ್ನೋಕ್ಕೆ ಸಿಕ್ಕತ್ತೆ. ಇಲ್ಲಾಂದರೆ ಇದೆಲ್ಲ ಮರ್ತೇ ಹೋಗುತ್ತೇನೋ. ಯಾಕೆ ಅಂತಂದರೆ ಈಗ ಟೈಮು ಹಂಗೆ ಚೇಂಜ್ ಆಗ್ತಾಯಿದೆ. ಅಷ್ಟು ಮಟ್ಟಿಗೆ ಪ್ರತಿಯೊಂದು ವಿಷಯದಲ್ಲೂ ಕಾಲ ಬದಲಾಗ್ತಿದೆ, ತುಂಬ ಬದಲಾವಣೆಗಳಾಗ್ತಿವೆ. ಎಲ್ಲ ನಮ್ಮ ಹಳೆ ಕಾಲದ ಪದ್ಧತಿಗಳು, ಟ್ರೆಡಿಷನ್ನು ಎಲ್ಲ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರಬೇಕು ಅಂತ ಹೇಳ್ತಾ ಇರ್ತಾರೆ ಕೆಲವೊಂದು ವಿಚಾರಗಳಲ್ಲಿ. ಅದರಲ್ಲಿ ಆಹಾರ ಪದ್ಧತಿನೂ ಕೂಡ ತುಂಬ ಮುಖ್ಯವಾದ ಪಾತ್ರ ವಹಿಸುತ್ತೆ ಅಂತ ನನಗನ್ಸುತ್ತೆ. ಯಾಕೆ ಅಂತಂದರೆ ಆರೋಗ್ಯನೇ ಭಾಗ್ಯ ಅಂತಾರೆ. ಇವಾಗ ಆರೋಗ್ಯ ಹದ್ಗೆಡ್ತಾ ಇರೋದೇ ಒಂದು ಮೇಯ್ನ್ ಫುಡ್ಡಿಂದ, ಆಹಾರ ಪದ್ಧತಿಯಿಂದನೇ ಒಂದಷ್ಟು ಕಾಯಿಲೆಗಳು ಮತ್ತು ಆರೋಗ್ಯದ ಸಮಸ್ಯೆಗಳೆಲ್ಲ ಉಲ್ಬಣ ಆಗ್ತಾ ಇರೋದು. ನೆಕ್ಸ್ಟ್ ಬಂದರೆ ವಾಯುಮಾಲಿನ್ಯ. ಅದಕ್ಕೋಸ್ಕರ ನಾವು ಊಟ ನಾವೇನು ತಿಂತೀವಿ ಅದನ್ನು ಸಂತೃಪ್ತಿಯಾಗಿ, ರುಚಿಕರವಾಗಿ ಮತ್ತು ಹೆಲ್ದಿಯಾಗಿರೋದನ್ನು ತಿಂದರೆ ನಮಗೆ ಒಂದಷ್ಟು ಒಂದು ದಿನನೆಲ್ಲ ನಾವು ಚೆನ್ನಾಗಿ ಕಳಿಬೋದು. ಒಂದು ಒಳ್ಳೆ ಊಟ ಮಾಡಿದ್ರೆ, ಒಂದು ಒಳ್ಳೆ ಊಟ ತಿಂಡಿಯಿಂದ ದಿನ ಸ್ಟಾರ್ಟ್ ಮಾಡಿದ್ರೆ ಆ ದಿನ ಎಲ್ಲ ನಾವು ಒಂದು ಒಳ್ಳೆ ಒಂದು ಎನರ್ಜಿಯಿಂದ ಕೆಲಸ ಮಾಡ್ಬೋದು, ಆ ದಿನನ ಸಂತೋಷದಿಂದ ಕಳಿಬೋದು ಅಂತ ನನಗನ್ಸುತ್ತೆ. ನಾವು ಸ್ವೀಟ್ ಸ್ಟಾಲಲ್ಲಿ, ಬೇಕ್ರಿಗಳಲ್ಲೆಲ್ಲ, ಫಂಕ್ಷನ್ಗಳಲ್ಲೆಲ್ಲ ಮೈಸೂರು ಪಾಕ್ ತಿಂದಿರ್ಬೋದು. ಆದರೆ ಇಲ್ಲಿ ಸರ್ವ್ ಮಾಡುವಂಥ ಮೈಸೂರು ಪಾಕ್ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ರೀ. ನಿಮಗೂ ಹಂಗೆ ಅನಿಸುತ್ತೆ ಖಂಡಿತ ಹೋದಾಗ, ಮೈಸೂರು ಪಾಕ್ ಟೇಸ್ಟ್ ಮಾಡಿದಾಗ. ನೀವು ಇನ್ನೂ ಹೋಗಿ ವಿಸಿಟ್ ಮಾಡಿಲ್ಲ ಅಂತಂದರೆ ಮರೀದೆ ಹೋಗಿ ವಿಸಿಟ್ ಮಾಡಿ. ನಾನು ಹೋಗಿದ್ದು ಮಂಡೇ, ಆದರೂ ಕೂಡ ಕ್ರೌಡ್ ಇತ್ತು. ಸಂಡೇ ಸ್ಯಾಟರ್ಡೆ ಕ್ರೌಡ್ ಇರುತ್ತೆ, ವೀಕ್ ಡೇಸಲ್ಲಿ ಹೋಗೋಣ ಅಂತಂದ್ಬಿಟ್ಟು ಮಂಡೇ ಹೋಗಿದ್ದಂಥದ್ದು. ಮಂಡೇನೂ ಕೂಡ ತುಂಬ ಜನ ಇದ್ದರು. ಹೋಗಿ ಆರಾಮವಾಗಿ ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡಿಸ್ತಾರೆ, ಪ್ರೀತಿಯಿಂದ ಊಟ ಬಡಿಸ್ತಾರೆ. ಕೇಳಿ ಕೇಳಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಬರ್ಬೋದು. ವೇಸ್ಟ್ ಮಾಡಬೇಡಿ ನೋಡಿ. ಆದಷ್ಟು ನಮ್ಗೆ ಎಷ್ಟು, ಯಾಕೆ ಅಂತಂದರೆ ನಾವು ಎಷ್ಟು ಸರಿ ಕೇಳಿದ್ರು ಬಡಿಸ್ತಾರೆ ಅಲ್ವಾ, ನಾವು ಸುಮ್ಮನೆ ಜಾಸ್ತಿ ಹಾಕ್ಕೊಂಡು ವೇಸ್ಟ್ ಮಾಡಬಾರ್ದಲ್ವ. ಅದಕ್ಕೆ ತುಂಬ ಜನ ನೋಡಿ, ಎಷ್ಟು ಮಂಡೇ ಆಗಿದ್ರು ಕ್ರೌಡ್ ಹೆಂಗಿತ್ತು ಅಂತ. ಹಂಗೆ ಯಂಗ್ಸ್ಟರ್ಸು ಕೂಡ ಬಂದು ಇಲ್ಲಿ ಟೇಸ್ಟ್ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಹೊಸ ಪದ್ಧತಿ ಜೊತೆಗೆ ಹಳೆದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ. ಆ ಥರ ಒಂದು ಹಳೆಯದನ್ನು ಕೂಡ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ಪ್ರಯತ್ನ ಈ ಥರ ನಾನು ಆಗಲೇ ಹೇಳ್ದಂಗೆ ಈ ಸಾಯಿ ಸೊಗಡು ಅವರಾಗಿರ್ಬೋದು, ಈ madapalli ಅಂತ ಇವರಾಗಿರ್ಬೋದು, ಇನ್ನೂ ಒಂದಷ್ಟಿವೆ ಜಾಗಗಳು. ನಾನು ಅದನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತಾ ಹೋಗ್ತೀನಿ ನಾನು ಹೋದಾಗ. ಯಾಕೆಂದರೆ ನನಗೆ ತುಂಬ ಇಷ್ಟ ಈ ಥರ ಬಾಳೆ ಎಲೆ ಮೇಲೆ ಕೂತ್ಕೊಂಡು ನಮ್ಮ ಹಳೆ ಟ್ರೆಡಿಷನಲ್ ಫುಡ್ಗಳನ್ನ ಊಟ ಮಾಡೋದು ಅಂತಂದರೆ ನನಗೆ ತುಂಬ ಇಷ್ಟ. ಅಫ್ಕೋರ್ಸ್ ಮನೇಲಿ ನಾನು ಮಾಡ್ತೀನಿ, ಆದರೆ ನಾವು ನಮ್ದು ಹೆಂಗಸ್ರದ್ದು ಕೆಲಸ ಏನು ಅಂತಂದರೆ ನಾವು ಮನೆ ಕೆಲಸನೂ ಮಾಡು, ಅಡುಗೆನೂ ಮಾಡು, ಬಡಿಸು ಮನೆಯವ್ರಿಗೆಲ್ಲ, ಆಮೇಲೆ ಕುತ್ಕೊಂಡು ನಾವು ತಿನ್ನು ಅನ್ನೋಷ್ಟ್ರಲ್ಲಿ ನಮ್ಗೆ ಎನರ್ಜಿನೂ ಹೊರ್ಟೋಗಿರುತ್ತೆ, ಊಟ ಮಾಡಬೇಕು ಅನ್ನೋ ಮನಸ್ಥಿತಿನೂ ಹೊರ್ಟೋಗಿರುತ್ತೆ. ಏನೋ ತಿನ್ನಬೇಕಲ್ಲ ಅಂತ ತಿಂತೀವಿ. ಆದರೆ ನಾವು ಹಿಂಗೆ ಯಾವಾಗಲಾದರೂ ಒಂದ್ಸರಿ ಹೋಗಿ ಕೂತ್ಕೊಂಡು ಪ್ರೀತಿಯಿಂದ ಯಾರೋ ಬಡಿಸ್ತಾರೆ, ನಾವು ಆಸೆಯಿಂದ ಊಟ ಮಾಡ್ಕೊಂಡು ಬರ್ಬೋದು. ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಪ್ರೀವಿಯಸ್ ವೀಡಿಯೋಸ್ನೆಲ್ಲ ಹೋಗಿ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಸ್ಕಾರ.